ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ವೀಕ್ಷಕರೇ, ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾನು ಇವತ್ತು ನಿಮಗಾಗಿ ಒಂದು ಬ್ಯೂಟಿಫುಲ್ ಟಿಪ್ಸ್ ಕೊಡ್ತೀನಿ. ನಿಮ್ಮ ಮುಖವನ್ನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕು, ನಿಮ್ಮ ಮುಖ ಮೇಂಟೈನ್ ಮಾಡಿದ್ರೆ ನೀವು ಕೂಡ ಪಾರ್ಲರ್ಗೆ ಹೋಗೋದನ್ನು ಬಿಟ್ಬಿಡ್ತೀರಾ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಇದು ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿ ನಿಮ್ಮ ಪಾರ್ಲರ್ಗೆ ಹೋಗುವಂಥ ದುಡ್ಡು ಉಳಿತಾಯ ಮಾಡ್ಕೊಂಡ್ಬಿಡಿ ಸ್ನೇಹಿತರೆ. ಹಾಗಾದರೆ ನೋಡಿ ಸ್ನೇಹಿತರೆ, ಯಾವುದೇ ಪಾರ್ಟಿಗೆ ಹೋಗಲಿ, ಫಂಕ್ಷನ್ಗೆ ಹೋಗಲಿ, ನಮ್ಮ ಮುಖ ಚೆನ್ನಾಗಿ ಕಾಣಿಸ್ಬೇಕಂತ ನಾವು ಆಸೆ ಪಡ್ತಿರ್ತೀವಿ. ಆ ರೀತಿ ಕಾಣಿಸ್ಬೇಕಂದ್ರೆ ನಾವು ಇದನ್ನು ಕೇರ್ ಮಾಡಲೇಬೇಕು. ಹಾಗಾಗಿ ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಆಗಲಿ, ನಮ್ಮ ಮುಖ ಬಿಸಿಲಿಗೆ ಹೋದರೆ ಕಪ್ಪು ಕಲೆಗಳು ಕಪ್ಪು ಆಗಿಬಿಡೋದು, ಈ ಥರ ಸಮಸ್ಯೆ ಬರ್ತಾ ಇರುವಂಥದ್ದು. ಹಾಗಾಗಿ ನೋಡಿ, ಆಫ್ಟರ್ ಬಿಗನ್ ಈ ಥರ ರಿಸಲ್ಟ್ ಸಿಗುವಂಥದ್ದು ನಿಮಗೂ ಕೂಡ. ಇದನ್ನೇ ನೀವು ಕೂಡ ಟ್ರೈ ಮಾಡ್ಬೋದು. ಲೇಡೀಸ್ ಅಂದಮೇಲೆ ಸ್ನೇಹಿತರೆ, ಕಿಚನಲ್ಲಿ ಕೆಲಸ ಮಾಡ್ತಿರ್ತೀವಿ, ನಮ್ಮ ಮುಖದ ಕಡೆ ಕೇರ್ ಮಾಡೋದಿಲ್ಲ ಸ್ನೇಹಿತರೆ. ಎಷ್ಟು ಹಳೆಯ ಸಮಸ್ಯೆ ನಮ್ಮ ಮುಖದ ಮೇಲೆ ಇರುವಂಥ ಸಮಸ್ಯೆ ಕೂಡ ನಾವು ಈ ಜಸ್ಟ್ ಇದನ್ನು ಫಾಲೋ ಮಾಡಿಬಿಟ್ರೆ ಸಾಕು, ನಿಮ್ಮ ಮುಖವನ್ನು ಎಷ್ಟು ಚೆನ್ನಾಗಿ ಕಾಂತಿಯುಕ್ತವಾಗಿ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ನಾವು ಯಾರಾದರೂ ಕೂಡ ಏನು ಯೂಸ್ ಮಾಡ್ತಾ ಇದ್ದೀರ ಅಂತ ಅಷ್ಟು ಕೇಳಬೇಕು, ಅಷ್ಟು ಚೆನ್ನಾಗಿ ನಮ್ಮ ಮುಖವನ್ನು ಗ್ಲೋ ಮಾಡುತ್ತೆ ಸ್ನೇಹಿತರೆ. ಹಾಗಿದ್ರೆ ಮಿಸ್ ಮಾಡ್ಕೊಳ್ಳೋದೆ ನೋಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ, ನೀವು ಕೂಡ ನೋಡಿ ಫಾಲೋ ಮಾಡಿ. ಹಾಗಿದ್ರೆ ಯಾವ ರೀತಿ ಇದನ್ನು ರೆಡಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇರುವಂಥ ವಿಧಾನ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೂ ಕೂಡ ಅರ್ಥವಾಗುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥ ಇದನ್ನು ನೋಡಿ ನೀವು ಕೂಡ ಟ್ರೈ ಮಾಡ್ಬೋದು. ಹಾಗಾದರೆ ನಾನು ಇವಾಗ ಏನು ತಗೊಂಡಿದ್ದೀನಿ ಸ್ನೇಹಿತರೆ ಅಂದರೆ ನೋಡಿ, ನಾವು ಅಕ್ಕಿ ಅನ್ನ ಮಾಡೇ ಮಾಡ್ತೀವಿ ಮನೇಲಿ, ಎಲ್ಲರ ಮನೇಲಿ ಕೂಡ ಇರುವಂಥದ್ದು ಅಕ್ಕಿ ಸ್ನೇಹಿತರೆ. ನಾನಿವತ್ತು ಬಳಸ್ತಾ ಇರುವಂಥ ಅಕ್ಕಿ ಯಾವುದಪ್ಪ ಅಂದರೆ ರೇಷನ್ ಅಕ್ಕಿ ಬಳಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಕೂಡ ಖಂಡಿತವಾಗಿ ಇದ್ದರೆ ಇದನ್ನು ತಗೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಅಕ್ಕಿ ಯಾವ್ದು ಯೂಸ್ ಮಾಡ್ತೀರಾ ಅನ್ನಕ್ಕೆ ಅದನ್ನು ತಗೋಬೋದು. ಇವಾಗ ಸ್ನೇಹಿತರೆ, ಅಕ್ಕಿ ಅಂದರೆ ನೋಡಿ, ನಾವು ಹೊಟ್ಟೆ ತುಂಬ ಊಟ ಮಾಡಿದ್ರೆ ಹೊಟ್ಟೆ ತುಂಬಿಸುವಂಥ ಅಕ್ಕಿ. ಅದ್ರ ಜೊತೆಗೆ ಸ್ನೇಹಿತರೆ, ನಮ್ಮ ಮುಖವನ್ನು ಕೂಡ ಇದರಿಂದ ಎಷ್ಟು ಚೆನ್ನಾಗಿ ಗ್ಲೋ ಮಾಡ್ಕೋಬೋದು, ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಕೂಡ ರಿಮೂವ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನೋಡಿ. ಇವಾಗ ನೋಡಿ, ಒಂದು ಸ್ಟೋವ್ ಮೇಲೆ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ನಾನು ಇವಾಗ ಸ್ಟೋವ್ ಹಚ್ಕೊಳ್ತಾ ಇದ್ದೀನಿ. ಇವಾಗ ಏನು ಮಾಡಬೇಕಂದ್ರೆ ನೋಡಿ, ನಾನು ಇವಾಗ ಇದಕ್ಕೆ ಬೌಲ್ ಬಿಸಿ ಆಗೋದಕ್ಕೆ ಇಟ್ಕೊಂಡಿರೋಂಥದ್ದಲ್ವ, ಇದರಲ್ಲಿ ನೀರು ಹಾಕ್ತಾ ಇದ್ದೀನಿ. ನಾನು 2 ಲೋಟದಷ್ಟು ನೀರು ಹಾಕ್ತೀನಿ. ನಮಗೆ ಎಷ್ಟು ಬೇಕಾಗುತ್ತೆ ನಾವು ಅಷ್ಟನ್ನೇ ರೆಡಿ ಮಾಡ್ಕೋಬೇಕಾಗುತ್ತೆ ವೀಕ್ಷಕರೇ. ಇವಾಗ 2 ಲೋಟದಷ್ಟು ನೀರು ಹಾಕಿದ್ದೀನಿ. ನೀರು ನಾವು ಏನು ಮಾಡಬೇಕಂದ್ರೆ ಕುದಿಯೋಕ್ಕೆ ಬಿಡಬೇಕು. ಇವಾಗ ಇದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಅಕ್ಕಿ ತೊಗೊಂಡಿರೋಂಥ ಅಕ್ಕಿ ಇದರಲ್ಲಿ ಹಾಕ್ತೀನಿ. ನೋಡಿ, ಅಕ್ಕಿ ಹಾಕ್ತಾ ಇದ್ದೀನಿ. ನಾನು 2 ಸ್ಪೂನಷ್ಟು ಹಾಕ್ತೀನಿ. ನೀವು ನಿಮ್ಮ ಕೈಗಳಾಗಲಿ ಮುಖವನ್ನು ಎಲ್ಲನೂ ಕೂಡ ಗ್ಲೋ ಮಾಡ್ಕೋಬೇಕಂದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಬೇಕಾಗತ್ತೆ. ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಎಷ್ಟೋ ತನಕ ಕುದಿಯೋಕ್ಕೆ ಬಿಡಬೇಕಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ನಮ್ಮ ಮುಖದ ಮೇಲೆ ಎಲ್ಲಿಗಾದರೂ ಬಿಸಿಲಿಗೆ ಹೋಗೋದಂದರೆ ನಮ್ಮ ಮುಖ ತುಂಬಾ ಕಪ್ಪಗಾಗುತ್ತೆ. ಹಾಗೆ ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಸಮಸ್ಯೆ, ನಮ್ಮ ಮುಖವನ್ನು ಡ್ರೈ ಆಗುವಂಥ ಸಮಸ್ಯೆ, ಇದರಿಂದ ಎಲ್ಲಾದರೂ ಕೂಡ ನಮಗೆ ಇದೊಂದು ಬೆಸ್ಟ್ ಹೋಮ್ ಮೇಡ್ ರೆಮಿಡಿ ಅನ್ಬೋದು. ಹಾಗಾಗಿ ನೀವು ಇದನ್ನು ಫಾಲೋ ಮಾಡಿ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಎಲ್ಲಿವರೆಗೂ ಕುದಿಸ್ಕೋಬೇಕಂದ್ರೆ ನೋಡಿ, ಗಂಜಿ ಬಿಟ್ಕೋಬೇಕು ಸ್ನೇಹಿತರೆ. ನಮಗೆ ಎಷ್ಟು ಚೆನ್ನಾಗಿ ಇದು ಗಂಜಿ ಬಿಡುತ್ತೆ ಅಲ್ಲಿವರೆಗೂ ನಾನು ಇದು ಕುದಿಸ್ತಾನೇ ಇದ್ದೀನಿ.
ನೀವು ಬೇಕಾದರೆ ಅನ್ನ ಮಾಡುವಾಗ ಗಂಜಿ ತೆಗಿತೀವಲ್ಲ ಸ್ನೇಹಿತರೆ, ಅದು ಗಂಜಿ ಬಳಸ್ಬೋದು. ಅದಕ್ಕೆ ಉಪ್ಪು ಮಾತ್ರ ಬೆರೆಸಬಾರ್ದು. ಹಾಗಾಗಿ ನಾನು ಇದಕ್ಕೆ ಉಪ್ಪು ಹಾಕಿಲ್ಲ. ಅದು ನಾವು ಉಪ್ಪು ಹಾಕಿ ಅನ್ನ ಮಾಡ್ತೀವಲ್ವ, ಅದಕ್ಕೋಸ್ಕರ ಅದನ್ನು ನೀವು ಯೂಸ್ ಮಾಡಬಾರ್ದಾಗತ್ತೆ. ಉಪ್ಪು ಹಾಕದೆ ಮಾಡಿದ್ರೆ ಬಳಸ್ಬೋದು. ಇವಾಗ ನೋಡಿ, ನಾನು ಇದು ಅನ್ನದ ಗಂಜಿ ಚೆನ್ನಾಗಿ ಅನ್ನ ಕುದ್ದಿ ಹೋಗೋವರೆಗೂ ಕೂಡ ಚೆನ್ನಾಗಿ ಕುದಿಸ್ಕೋಬೇಕು. ಗಂಜಿ ಚೆನ್ನಾಗಿ ಬಿಟ್ಕೋಬೇಕು. ಈ ರೀತಿ ಕುದಿಸ್ಕೊಂಡು ತಗೋಬೇಕಾಗತ್ತೆ. ನಾನು ಇವಾಗ ಚೆನ್ನಾಗಿ ಕುದಿಸ್ತಾನೇ ಇದ್ದೀನಿ ನೋಡಿ. ಆಲ್ಮೋಸ್ಟ್ ನೋಡಿ ಅನ್ನ ಬೇಯೋದಕ್ಕೆ ಎಷ್ಟು ಟೈಮ್ ಹತ್ತತ್ತಲ್ವ, ಅದೇ ರೀತಿ ಇದು ಕೂಡ ಚೆನ್ನಾಗಿ ಟೈಮ್ ತಗೊಳುತ್ತೆ. ಇವಾಗ ಇದು ಕುದಿಸ್ಕೊಂಡಿದ್ದೀನಿ, ಗಟ್ಟಿಯಾಗಿ ಗಂಜಿ ಬಂದಿರುವಂಥದ್ದು. ಇವಾಗ ಇದು ಸೋದಿಸ್ಕೊಂಡು ತಗೋಬೇಕಾಗತ್ತೆ ಗಂಜಿಯನ್ನು. ಬನ್ನಿ ಸೋದಿಸ್ತಾ ಇದ್ದೀನಿ ನೋಡಿ. ಅಕ್ಕಿ ಅಂದಮೇಲೆ ಎಷ್ಟು ಬಿಳುಪು ಇರುತ್ತಲ್ವ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಿಳಿ ಹೊಳಪು ಬರುತ್ತೆ ಅಕ್ಕಿಯಲ್ಲಿ. ಅದೇ ಜೊತೆಗೆ ನಮ್ಮ ಮುಖವು ಕೂಡ ಬಿಳಿ ಹೊಳಪು ಬರಬೇಕು, ನಮ್ಮ ಮುಖ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಇದನ್ನು ನೀವು ಟ್ರೈ ಮಾಡಲೇಬೇಕು. ಇದರಲ್ಲಿರುವಂಥ ಗುಣಮಟ್ಟ ಶಕ್ತಿ ಹೇಳೋದಕ್ಕೆ ಕಡಿಮೆನೇ ಸ್ನೇಹಿತರೆ. ನಮ್ಮ ಮುಖದ ಮೇಲಿರುವಂಥ ಸಮಸ್ಯೆಗೂ ಕೂಡ ಒಳ್ಳೆಯದು, ನಮ್ಮ ಕೂದಲಿಗೂ ಕೂಡ ಒಳ್ಳೆಯದು. ಹಾಗಾಗಿ ನಾನಿವತ್ತು ಫಸ್ಟ್ ತೋರಿಸ್ತಿರೋಂಥದ್ದು ಮುಖಕ್ಕೆ ಯಾವ ರೀತಿಯಾಗಿ ನಾವು ಇದನ್ನು ಯೂಸ್ ಮಾಡ್ಬೋದಂತ ಹೇಳ್ತಾ ಇರುವಂಥದ್ದು ನೋಡಿ. ಇದನ್ನು ನೋಡಿ ಚೆನ್ನಾಗಿ ಗಂಜಿ ಬಸದು ತೊಗೊಂಡಿರ್ಬೇಕು. ಈ ಥರ ಗಂಜಿ ಬರದೇ ಇದ್ದರೆ ಸ್ವಲ್ಪ ಈ ರೀತಿ ಸ್ಪೂನಿಂದ ಅನ್ನ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡು ತೊಗೊಂಡ್ರೆ ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿ ಕ್ರೀಮ್ ಥರ ಬರುತ್ತೆ, ಅದನ್ನು ತೊಗೋಬೋದು. ನಾನಿವಾಗ ಚೆನ್ನಾಗಿ ಎಲ್ಲನೂ ಕೂಡ ಈ ಥರ ತೊಗೊಂಡಿದ್ದೀನಿ ಗಂಜಿ. ಈ ಗಂಜಿಯನ್ನು ನಾವು ಮುಖದ ಮೇಲೆ ಚೆನ್ನಾಗಿ ಯಾವ ರೀತಿಯಾಗಿ ಇದರಲ್ಲಿ ಏನು ಮಿಕ್ಸ್ ಮಾಡಿ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ನೋಡಿ ಗಟ್ಟಿ ಇರುವಂಥ ಗಂಜಿ ಕೂಡ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ಹಾಗಾಗಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ರೆಡಿ ಮಾಡ್ಕೋಬೇಕು. ಆಮೇಲೆ ಸ್ನೇಹಿತರೆ ಇದಕ್ಕೆ ಏನು ಹಾಕ್ತೀನಿ ಅಂದರೆ ನೋಡಿ, ನಾವು ಮನೆಯಲ್ಲಿ ಯೂಸ್ ಮಾಡುವಂಥದ್ದು ಆಯಿಲ್. ಯಾವ ಆಯಿಲ್ ಅಂದರೆ ಕೊಕೊನಟ್ ಆಯಿಲ್ ಸ್ನೇಹಿತರೆ. ನಾವು ತಲೆಗೆ ಮಾತ್ರ ಬಳಸ್ತೀವಿ, ನಮ್ಮ ಸ್ಕಿನ್ ಮೇಲೆ ಡ್ರೈ ಸ್ಕಿನ್ ಆಗಲಿ ಇದನ್ನು ಸಮಸ್ಯೆಗೆ ಇದು ಒಳ್ಳೆ ಬೆಸ್ಟ್ ಆಯಿಲ್ ಅನ್ಬೋದು. ಹಾಗಾಗಿ ಕೊಕೊನಟ್ ಆಯಿಲ್ ನಾವು ಇದರಲ್ಲಿ ಹಾಕಿ ಯೂಸ್ ಮಾಡಿದ್ರೆ ನಮ್ಮ ಮುಖದ ಮೇಲೆ ಇರುವಂಥ ಪಿಗ್ಮೆಂಟೇಷನ್ ರಿಮೂವ್ ಮಾಡುತ್ತೆ, ನಮ್ಮ ಮುಖವನ್ನು ಕೂಡ ಸಾಫ್ಟ್ ಮಾಡುತ್ತೆ. ಹಾಗೆ ಡ್ರೈ ಸ್ಕಿನ್ ಇದ್ರೂ ಕೂಡ ಅದನ್ನು ರಿಮೂವ್ ಮಾಡ್ತಾ ಹೋಗುತ್ತೆ, ಕಡಿಮೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಹಾಕಿದ್ದೀನಿ. ಇದಿಷ್ಟು ಹಾಕಿ ನಾವು ಇದನ್ನು ರೆಡಿ ಮಾಡಿಕೊಂಡು ನಮ್ಮ ಸ್ಕಿನ್ ಮೇಲೆ ಅಪ್ಲೈ ಮಾಡ್ಕೋಬೇಕು. ನೀವು ನೋಡಿ ಸ್ನೇಹಿತರೆ, ನೀವು ಸ್ಕಿನ್ನಿಗೆ ಮಾತ್ರ ಅಪ್ಲೈ ಮಾಡ್ಕೋಬೇಕಂತೇನಿಲ್ಲ, ಕೈಗಳಾಗಲಿ ಕಾಲುಗಳಾಗಲಿ ಎಲ್ಲನೂ ಕೂಡ ಗ್ಲೋ ಮಾಡಬೇಕಲ್ವಾ ಸ್ನೇಹಿತರೆ. ಹಾಗಾಗಿ ನೋಡಿ ನಾನು ಕೈಗಳಿಗೆ ತೋರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ನೋಡಿದ್ರೆ ಸ್ವಲ್ಪ ನೀರು ಥರನೇ ಕಾಣಿಸುತ್ತೆ. ಇದರಲ್ಲಿರುವಂಥ ರಿಸಲ್ಟ್ ಮಾತ್ರ ತುಂಬಾ ಒಳ್ಳೆಯದು. ನೀರಿರುವಂಥದ್ದು ಎಷ್ಟು ರುಚಿ ಇರುತ್ತಲ್ವ, ಹಾಗೆ ನಮಗೆ ಸ್ಕಿನ್ನು ಕೂಡ ಗ್ಲೋ ಮಾಡುತ್ತೆ. ಹಾಗಾಗಿ ಇದನ್ನು ನಾವು ಗಂಜಿ ಅಲ್ವಾ, ಇದು ನಮ್ಮ ಸ್ಕಿನ್ ಮೇಲೆ ಇರುವಂಥ ಸಮಸ್ಯೆಗೆ ಒಂದು ರಿಮೂವ್ ಮಾಡುವಂಥದ್ದು ಬೆಸ್ಟ್ ಅನ್ಬೋದು. ಇವಾಗ ನೋಡಿ ಚೆನ್ನಾಗಿ ಕೈಯಲ್ಲಿ ಮಸಾಜ್ ಮಾಡ್ಕೊಂಡಿದ್ದೀನಿ. ಒಂದು 2-3 ನಿಮಿಷ ಆದರೆ ಸಾಕು. ಇದನ್ನು ವಾರದಲ್ಲಿ 2 ಸರ್ತಿ 3 ಸರ್ತಿ ಡೈಲಿ ಮಾಡಿದ್ರೂ ಕೂಡ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ನಿಮ್ಮ ಪಿಗ್ಮೆಂಟೇಷನ್ ಎಷ್ಟೇ ಹಳೆ ವಯಸ್ಸಿನವರಿದ್ದರೂ ಕೂಡ ಅದನ್ನು ರಿಮೂವ್ ಮಾಡುತ್ತೆ ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕೂಡ ಕೈಯಲ್ಲೇ ವಾಶ್ ಮಾಡಿಕೊಂಡು ನಾನು ಇವಾಗ ಕೈ ವಾಶ್ ಮಾಡ್ಕೊಂಡು ಬಂದಿದ್ದೀನಿ.
ನೋಡ್ಬೋದು ಎಷ್ಟು ಸಾಫ್ಟಾಗಿ ಕಾಣಿಸ್ತಾ ಇರುವಂಥದ್ದು, ಕೈ ಕೂಡ ಗ್ಲೋ ಆಗಿರುವಂಥದ್ದು. ನಿಮ್ಮ ಕೈ ಮೇಲೆ ಬಿಸಿಲಿಗೆ ಹೋಗೋದ್ಮೇಲೆ ಕಪ್ಪಾಗಿರುವಂಥ ಕೈಗಳು ಕೂಡ ಗ್ಲೋ ಆಗುತ್ತೆ. ಹಾಗಾದರೆ ಮಿಸ್ ಮಾಡದೆ ಇದನ್ನು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ 4 ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇದೇ ರೀತಿ ಹೊಸ ಹೊಸ ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಹೊಸದಾಗಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ. ಇದನ್ನು ನೋಡಿದ್ದಕ್ಕೆ ಎಲ್ರಿಗೂ ಕೂಡ thank you for watching.